ತಾಲೂಕಿನ ತೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 93ರಲ್ಲಿ 13 ಎಕರೆ ಸರ್ಕಾರಿ ಜಮೀನನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆಗೆ ಜಮೀನು ನೀಡಬೇಕು ಎಂಬ ಸಮಾನ ಮನಸ್ಕರ ವೇದಿಕೆಯ ಬೇಡಿಕೆಯನ್ನು ಬಿಜೆಪಿ ಮುಕ್ತ ಮನಸ್ಸಿನಿಂದ ಬೆಂಬಲಿಸುವುದರೊಂದಿಗೆ ಜಮೀನು ಮಂಜೂರಾತಿಗೆ ಸರ್ಕಾರವನ್ನು ಆಗ್ರಹಪಡಿಸುತ್ತದೆ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಎಚ್ ಸಿ ಕಲ್ಮರುಡಪ್ಪ ಅವರು ತಿಳಿಸಿದರು.
93ನೇ ಸರ್ವೆ ನಂಬರ್ನಲ್ಲಿ 13 ಎಕರೆ ಜಮೀನನ್ನು ಕೇಳಿರ್ತಕ್ಕಂಥದ್ದು. ಆ ಜಾಗನ ಅವರಿಗೆ ಮಂಜೂರು ಮಾಡಿಕೊಡ್ಬೇಕು ಅಂತಕ್ಕಂಥ ಬೇಡಿಕೆಯನ್ನು ಮಂಜೂರು ಮಾಡಿಕೊಡ್ಬೇಕು ಅಂತಕ್ಕಂಥ ಇದನ್ನು BJP ಮುಕ್ತ ಮನಸ್ಸಿನಿಂದ ಅದನ್ನು ಬೆಂಬಲಿಸುತ್ತೆ ಮತ್ತು ಅವರಿಗೆ ಮಂಜೂರು ಮಾಡಿಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಸರ್ಕಾರಕ್ಕೆ ಮಾಡ್ತಾ ಇದೆ. ಡಾಕ್ಟರ್ BR ಅಂಬೇಡ್ಕರ್ ಅವರ ಅಧ್ಯಯನ ಸಂಸ್ಥೆ ಕಳೆದ ದಶಕದಿಂದ ನಿರಂತರವಾಗಿ ಸಾಂಸ್ಕೃತಿಕ, ಶೈಕ್ಷಣಿಕ, ಧಾರ್ಮಿಕ ಮತ್ತು ಆರ್ಥಿಕ, ಸಾಮಾಜಿಕ ಚಟುವಟಿಕೆಗಳ ಮುಖಾಂತರ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಈ ಸಂಸ್ಥೆಗೆ ಅಗತ್ಯವಾಗಿರ್ತಕ್ಕಂಥ ಜಮೀನನ್ನು ಮಂಜೂರು ಮಾಡಿದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳು ಇನ್ನೊಂದಿಷ್ಟು ಪರಿಣಾಮಕಾರಿಯಾಗಿ ನಡೆಸಲು ಈ ಜಾಗ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಅಂಬೇಡ್ಕರ್ ಅಧ್ಯಯನ ಕೇಂದ್ರದಲ್ಲಿ ಬೌದ್ಧ ವಿಹಾರಧಾಮ ಜೊತೆಗೆ ನಾಡಿನ ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಮತ್ತು ಬೌದ್ಧ ವಿಹಾರಧಾಮ ಸ್ಥಾಪನೆಗೆ ಜೊತೆಗೆ ನಾಡಿನ ದಾರ್ಶನಿಕರ ವಿಚಾರಧಾರೆಗಳನ್ನು ಪ್ರಚಾರ ಮಾಡಲು ಮತ್ತು ಜನಜಾಗೃತಿ ಮಾಡಲು ಈ ಕೇಂದ್ರ ಸ್ಥಾಪನೆಯ ಉದ್ದೇಶ ಆಗಿರೋದ್ರಿಂದ ಇದರಿಂದ ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕಾಗಿ ಅನುಕೂಲ ಆಗುತ್ತೆ ಮತ್ತು ಇವತ್ತಿನ ಯುಗದಲ್ಲಿ IAS, KAS ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಅಲ್ಲಿಂದ ತಯಾರಾಗಿ ಉತ್ತಮ ರೀತಿಯಲ್ಲಿ ಪರಿಣಿತಿಯನ್ನು ಹೊಂದಿ ಆ ಒಂದು ಸಂಸ್ಥೆಗಳಿಗೆ ಸೇರಲಿಕ್ಕೂ ಕೂಡ ಅನುಕೂಲ ಆಗುತ್ತೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಪ್ರದೇಶದ 92ನೇ ಸರ್ವೆ ನಂಬರ್ನಲ್ಲಿರುವ 4 ಎಕರೆ ಜಮೀನು ಮಂಜೂರಾಗಿರುವುದನ್ನು 93ನೇ ಸರ್ವೆ ನಂಬರಿಗೆ ಸೇರಿಸಿರುವುದು ಕಾನೂನು ಬಾಹಿರವಾಗಿದೆ ಎಂದು ಆರೋಪಿಸಿದರು.
ಈ ಪ್ರದೇಶದಲ್ಲಿ 92ನೇ ಸರ್ವೆ ನಂಬರ್ನಲ್ಲಿರ್ತಕ್ಕಂಥ 4 ಎಕರೆ ಜಮೀನನ್ನು ಯಾರ್ದೋ ಮಂಜೂರು ಮಾಡಿಸಿ ಅದನ್ನು 93ನೇ ಸರ್ವೆ ನಂಬರ್ಗೆ ಇಟ್ಟಿರ್ತಕ್ಕಂಥದ್ದು ನನಗೆ ತಿಳಿದಿರಂಗೆ ಕಾನೂನು ಬಾಹಿರ. ಹಾಗಾಗಿ ಇದರಲ್ಲಿ ದೊಡ್ಡ ವ್ಯಕ್ತಿಗಳ ಕೈವಾಡ ಇರ್ತಕ್ಕಂಥದ್ದನ್ನು ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಸರ್ಕಾರ ತನಿಖೆಯನ್ನು ಮಾಡಿ ಇದು ಕಾನೂನು ಬಾಹಿರನೋ ಬಾಹಿರ ಆಗಿದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಅದನ್ನು ತನಿಖೆ ಮಾಡಿ ಆ ಜಾಗದಲ್ಲಿ 92ನೇ ಸರ್ವೆ ನಂಬರಲ್ಲಿ ಅವರನ್ನು ಇಡಿಸಿ ಈ ಜಾಗಕ್ಕೂ ಕೂಡ ಮಂಜೂರು ಮಾಡಿಸ್ದಂಗೆ ಒತ್ತಡ ಆಗ್ತಾ ಇದ್ದಾರೆ ಅಂತಕ್ಕಂಥದ್ದು ಸಾರ್ವಜನಿಕವಾಗಿರ್ತಕ್ಕಂಥ ಮಾತುಗಳು. ಹಾಗಾಗಿ ಆ ಒಂದು ಜಾಗದಲ್ಲಿ ಏನು 92ನೇ ಸರ್ವೆ ನಂಬರ್ನಲ್ಲಿ ಮಂಜೂರಾಗಿದೆ ಅವ್ರನ್ನಲ್ಲೇ ಕೂರಿಸಿ ಈ 93ನೇ ಸರ್ವೆ ನಂಬರಲ್ಲಿ ಏನು ಕೇಳ್ತಾ ಇದ್ದಾರೆ ಆ ಜಾಗವನ್ನು ಇವ್ರಿಗೆ ಮಂಜೂರು ಮಾಡಿಸ್ಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಹಿರೇಮಗಳೂರು ಪುಟ್ಟಸ್ವಾಮಿ, ಸೀತಾರಾಮ್ ಭರಣ್ಯ, ಜಸಿಂತಾ ಅನಿಲ್ ಕುಮಾರ್, ದಿನೇಶ್, ಕೇಶವಮೂರ್ತಿ ಉಪಸ್ಥಿತರಿದ್ದರು.